ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು Blood cancer. ಯಾರಿಗೆ Blood cancer ಇದೆಯೋ ಅವರಿಗೆ ಕಲರ್ಗಳಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಎರಡು ಕಲರ್ ಬೇಕು, ಒಂದು ವೈಟು ಮತ್ತೊಂದು ಆರೆಂಜ್. ಇವೆರಡು ಕಲರಿಂದ ಬ್ಲಡ್ ಕ್ಯಾನ್ಸರನ್ನು ಕಡಿಮೆ ಮಾಡ್ಬೋದು. ಫಸ್ಟು ಮೊದಲನೇದಾಗಿ ನಿಮ್ಮ ಎರಡು ಕೈಯ ತೋರು ಬೆರಳು, ಇಂಡೆಕ್ಸ್ ಫಿಂಗರ್, ಇದು second joint, first joint, second joint, ಮಧ್ಯ ಜಾಯಿಂಟ್ ಅಂದರೆ ಸೆಕೆಂಡ್ ಜಾಯಿಂಟ್. ಈ ಜಾಯಿಂಟಿಗೆ ವೈಟ್ ಕಲರ್ ಹಚ್ಚಬೇಕು. ಈ ರೀತಿ ವೈಟ್ ಕಲರಿಂದ ಹಿಂಗೆ ಹಾಕ್ಬೇಕು. ಇದು ಈ ರೀತಿ ವೈಟ್ ಕಲರ್ ಹತ್ತಲ್ಲ, ಇದು ವೈಟ್ ಕಲರ್ ಹಚ್ಬೇಕು. ಇದು ವಾರಕ್ಕೆ 2 ದಿನ ಹಾಕ್ಬೇಕು. ಇದು ಬ್ಲಡ್ ಜಾಯಿಂಟು, ಇದಕ್ಕೆ ಹಾಕ್ಬೇಕು. ಅದೇ ರೀತಿ ನಿಮ್ಮ ಬಲಗೈ ಉಂಗುರ ಬೆರಳು ಬುಡಕ್ಕೆ ಇಲ್ಲಿ ಇದಕ್ಕೆ ಆರೆಂಜ್ ಹಾಕ್ಬೇಕು. ಈ ರೀತಿ ಆರೆಂಜ್, ಇದು ಸ್ಪ್ಲೀನ್ ಜಾಯಿಂಟಿಗೆ, ಇದಕ್ಕೆ ದಿನಾಲು ಆರೆಂಜು. ಎರಡು ಕೈಯ ತೋರುಬೆರಳು ಬುಡಕ್ಕೆ ಮಧ್ಯ ಜಾಯಿಂಟಿಗೆ, ಬುಡಕ್ಕಲ್ಲ ಮಧ್ಯ ಜಾಯಿಂಟಿಗೆ ವೈಟ್ ಕಲರ್ ಈ ರೀತಿ ಹಾಕ್ತಾ ಬಂದರೆ ಕ್ರಮೇಣ ನಿಧಾನವಾಗಿ Blood cancer ಕಡಿಮೆ ಆಗ್ತಾ ಬರುತ್ತೆ. ಇದನ್ನ ಕಂಟಿನ್ಯೂ ಆಗಿ ಅದು ನಿಮಗೆ ಸಂಪೂರ್ಣ ಗುಣ ಆಗೋವರೆಗೂ ಹಾಕ್ತಾ ಬರಬೇಕು. ಒಂದೆರಡು ದಿನಕ್ಕೆಲ್ಲ ಆಗಲ್ಲ ಇದು, ಸಂಪೂರ್ಣವಾಗಿ ಒಂದು 2ರಿಂದ 3 ತಿಂಗಳು 4 ತಿಂಗಳು ಹಾಕ್ಬೇಕು. ದಿನಾಲು ಹಾಕ್ತಾ ಬಂದರೆ ನಿಧಾನದಿಂದ Blood cancer ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ, ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಅದು ನೀವು ಡೈಲಿ ಹಾಕ್ತಾ ಇರ್ಬೇಕು. ಹಾಕ್ತಿರ್ಬೇಕು 2ರಿಂದ 3 ಅವರ್ ಕಲರ್ ಇರಬೇಕು. ಆ ರೀತಿ ಮಾಡ್ತಾ ಬಂದರೆ Blood cancer ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.